ಮನುಷ್ಯ ಜೀವನದಲ್ಲಿ ತನ್ನ ಬದುಕನ್ನ ಉತ್ತಮ ರೀತಿಯಲ್ಲಿ ವಿಕಾಸ ಮಾಡ್ಕೊಳ್ಬೇಕು ಅಂತಾದರೆ ಮಾಡಬೇಕಾಗಿದ್ದೇನು ಅಂತ ಕೇಳಿದರೆ ಆತ್ಮಾವಲೋಕನ. ಸ್ವಾಮಿ, ಆತ್ಮಾವಲೋಕನ ಅಂದ್ರೆ ಏನು? ಆತ್ಮಾವಲೋಕನ ಅಂತಂದ್ರೆ ನೀವೊಂದು ಕೆಲಸ ಮಾಡಿ, ಇವತ್ತಿಂದಲೇ ಶುರು ಮಾಡಿ. ಸಂಜೆ ಬೆಳಿಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಹೇಳ್ತಿರಲ್ವಾ, ನಿಮ್ಮ ಕರ್ತವ್ಯ ಕರ್ಮ ಮಾಡ್ತೀರಿ, ನಿಮ್ಮ ನಿಮ್ಮ ಕರ್ತವ್ಯ ಮಾಡ್ತೀರಿ. ಆಫೀಸಿಗೆ ಹೋಗ್ಬೇಕಾ ಆಫೀಸಿಗೆ ಹೋಗ್ತೀರಿ, ಕೃಷಿ ಮಾಡ್ತೀರಾ ತೋಟಕ್ಕೆ ಹೋಗಿ ಕೆಲಸ ಮಾಡ್ತೀರಿ, ಇಲ್ಲ ಮನೆಯಲ್ಲೇ ಅಡುಗೆ ಮಾಡ್ತೀರಿ, ನಿಮ್ಮ ನಿಮ್ಮ ಕ ಕರ್ತವ್ಯ ಮಾಡ್ತೀರಲ್ವಾ. ಸಂಜೆ ಎಲ್ಲ ಆಗುತ್ತಲ್ವಾ. ದಿವಸ ಭಗವಂತ ಒಂದು ದಿವಸ ಆಯುಸ ಕೊಟ್ಟಿದ್ದಾನೆ ಅಂದ್ಕೊಳ್ಳಿ. ಕೊನೆಗೆ ಮಲಗೋ ಟೈಮಲ್ಲಿ ಒಂದು ಎರಡು ನಿಮಿಷ ಮೌನವಾಗಿ ಕೂತುಕೊಂಡು ನಿಮ್ಮ ಉಸಿರನ್ನೇ ಗಮನಿಸುತ್ತಾ, ಇವತ್ತು ಬೆಳಗ್ಗೆಯಿಂದ ನಾನು ಏನೇನು ಮಾಡಿದ್ದೀನಿ, ನಾ ಮಾಡಿದ್ರೊಳಗೆ ಎಷ್ಟು ಪ್ಲಸ್ ಇದೆ, ಎಷ್ಟು ಮೈನಸ್ ಇದೆ, ಎಷ್ಟು ಚೆನ್ನಾಗಿ ಸದ್ವಿನಿಯೋಗ ಮಾಡ್ಕೊಂಡಿದ್ದೀನಿ ಕಾಲವನ್ನು, ಎಷ್ಟು ಬೇಡದಕ್ಕೆ ವೇಸ್ಟ್ ಮಾಡಿದ್ದೀನಿ, ನನ್ನ ಬದುಕಿನ ಗುರಿಗೆ ಎಷ್ಟು ಪೂರಕವಾಗಿ ಉಪಯೋಗಿಸ್ಕೊಂಡಿದ್ದೀನಿ, ಎಷ್ಟು ನನ್ನ ಬದುಕಿನ ಗುರಿಗೆ ವಿರುದ್ಧವಾಗಿ ನನ್ನ ಸಮಯವನ್ನು ನಾನು ಕೊಂದುಕೊಂಡಿದ್ದೀನಿ, ಇದನ್ನ ಪ್ರಶ್ನೆ ಮಾಡುವುದು, ನನ್ನನ್ನು ಗಮನಿಸುವುದಿದೆಯಲ್ವಾ, ಅದು ಆತ್ಮಾವಲೋಕನ. ಈ ಆತ್ಮಾವಲೋಕನನ್ನ ಮಾಡ್ತಕ್ಕಂಥ ಮನುಷ್ಯ ಪರಿಪೂರ್ಣ ಮನುಷ್ಯನಾಗುತ್ತಾನೆ. ತಿಳ್ಕೊಳ್ಳಿ, ಇದು ಬಹಳ ಬಹಳ ಮುಖ್ಯ. ಜೀವನದಲ್ಲಿ ಯಶಸ್ಸು ಬೇಕು, ಸಾಧಿಸಬೇಕು ಅಂತ ಛಲ ಇದ್ರೆ ಇದನ್ನ ಆರಂಭ ಮಾಡಿ. ಏನಾದರೂ ಭೂಮಿಗೆ ಬಂದಿದ್ದಾಗ ಏನು ಬಿಟ್ಟು ಹೋಗಬೇಕು, ನಾಲ್ಕು ಜನರ ಬದುಕಿಗೆ ಪೂರಕವಾಗಿ ಬಾಳಬೇಕು ಅಂತ ಇಷ್ಟ ಇದ್ರೆ ಇದನ್ನ ಶುರು ಮಾಡಿ. ಬೇರೆ ಏನೋ ಮಾಡಕ್ ಹೋಗಬೇಡಿ. ನಿಮ್ಮನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಪ್ಲಸ್ ಜಾಸ್ತಿ ಇದೆಯೋ ಸಂತೋಷ, ಇನ್ನು ನಾಳೆಯಿಂದ ಇನ್ನೆಷ್ಟು ಪ್ಲಸ್ ಜಾಸ್ತಿ ಮಾಡ್ಲಿಕ್ಕಾಗತ್ತೆ. ಮೈನಸ್ ಆಯ್ತಾ ಇವತ್ತೊಂದು, ಈ ಮೈನಸ್ನ ನಾಳೆ ಮಾಡಬಾರದು, ಅದಕ್ಕೆ ಏನ್ ಮಾಡಬೇಕು? ಎಷ್ಟು ಉತ್ತಮವಾಗತ್ತೆ ಗೊತ್ತಾ? ಒಂದು ವರ್ಷ ಮಾಡಿ ಸಾಕು, ನೀವು ಎಂತ ಮಾಡೋದು ಬೇಡ. ಮಲಗ ಮಲಗಕ್ಕಿಂತ ಮೊದಲು ಐದು ನಿಮಿಷ ಆತ್ಮಾವಲೋಕನ ಮಾಡ್ತಕ್ಕಂತಹ ಪರಿಪಾಠವನ್ನ ಪ್ರಯತ್ನ ಪೂರ್ವಕವಾಗಿ ಬೆಳೆಸಿಕೊಳ್ಳಿ. ಎಲ್ಲ ಆದ ನಂತರ ಮೈನಸ್ ಇರಲಿ ಪ್ಲಸ್ ಇರಲಿ, ಪರಮಾತ್ಮನ ನಿಮ್ಮ ಇಷ್ಟದೇವರ ಪಾದಕ್ಕೆ ಸಮರ್ಪಣೆ ಮಾಡಿ ಆರಾಮಾಗಿ ದೀರ್ಘವಾಗಿ ಉಸಿರು ಎಳ್ಕೊಂಡು ಆರಾಮ ತಿಳು ಬಿಟ್ಟುಕೊಂಡು ಮಲಗಿ ಮಲಗಿ ಸೌಂಡ್ ಸ್ಲೀಪ್ ಬರ್ತದೆ. ಇದು ಹೌದಾ ಅಲ್ವ? ಎಷ್ಟು ಜನ ಮಾಡ್ತೀರಿ ಇವತ್ತಿಂದ? ಕೈ ಎತ್ತಿ ನೋಡುವ. ನೋಡಿ, ಎಲ್ಲ ಮಾಡ್ತಾರಂತೆ, ನೋಡಬೇಕು ಬರುವ ವರ್ಷ ಹೇಗಾಗತ್ತೆ ನಿಮ್ಮ ವ್ಯಕ್ತಿತ್ವ ಅಂತ. ನೋಡಿ, ಎಲ್ಲರೂ ಮಾಡ್ತಾರೆ, ಖುಷಿ ಆಯ್ತು ರೀ. ಎಂತ ಬೇಕಾರಾಗ್ಲಿ, ಮಸ್ತ್ ಖುಷಿ ಅಂಡು, ಎಂತ ಬೇಕಾರಾಗ್ಲಿ ಇರಲಿ. ಆದ್ರಿಂದ ತಿಳ್ಕೊಬೇಕು ನಾವು. ಹೇಳ್ತಾ ಅದಕ್ಕೆ ಹೇಳ್ತಾ ಇದ್ದೇವೆ, ಬಾಳ ಪಥದಲ್ಲಿ ನೀನು ಇಟ್ಟಿರುವ ಹೆಜ್ಜೆಯನೋ ಪ್ರತಿದಿನವೂ ದಿಟ್ಟಿಸುತ್ತಾ ಧೀರ ಕೇಸರಿಯಾಗೋ.
ಈ ವಿಚಾರದಲ್ಲಿ, ಆತ್ಮಾವಲೋಕನ ಮಾಡ್ತಕ್ಕಂಥ ವಿಚಾರದಲ್ಲಿ ನಮಗೆ ಸಿಂಹವೇ ಆದರ್ಶ. ಸಿಂಹ ಕಾಡಿಗೆ ರಾಜ, ಯಾರಿಗೆ ಭಯಪಡುವಂಥ ಪ್ರಾಣಿ ಅದಲ್ಲ. ಅದನ್ನ ನೋಡಿ ಭಯಪಡಬೇಕೇ ಹೊರತು ಬೇರೆ ಪ್ರಾಣಿಗಳು, ಸಿಂಹ ಯಾವತ್ತೂ ಯಾರಿಗೂ ಭಯಪಡುವುದಿಲ್ಲ. ಆದರೂ ಸಿಂಹನಿಗೊಂದು ಒಳ್ಳೆ ಗುಣ ಇದೆ, ಇಪ್ಪತ್ತು ಹೆಜ್ಜೆ ಮುಂದಕ್ಕೆ ಹೋದ ಕೂಡಲೇ ಅದು ಒಂದ್ಸಲ ಕತ್ತನ್ನ ಹಿಂದೆ ತಿರುಗಿಸಿ ನೋಡುತ್ತದೆ. ಅದಕ್ಕೆ ಆತ್ಮಾವಲೋಕನಕ್ಕೆ ಸಮಾನಾರ್ಥಕ ಪದ ಇನ್ನೊಂದು ಯಾವುದು ಅಂತ ಕೇಳಿದ್ರೆ ಸಿಂಹಾವಲೋಕನ. ಸಿಂಹಾವಲೋಕನ is equal to ಆತ್ಮಾವಲೋಕನ. ಯಾಕೆ ಅಂತ ಕೇಳಿದ್ರೆ ಸಿಂಹ ಆ ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದೆ. ನೋಡಿ, ಸಿಂಹನಿಗೆ ಒಂದು ಜಿಂಕೆ ಹೋಗುವಾಗ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ಅದಕ್ಕೆ ಪ್ರಾಣ ಭಯ ಇರ್ಬೋದು, ಅದಕ್ಕೆ ಅಡ್ಡ ಗಿಡ್ಡ ನೋಡ್ತಾ ಇದೆ ಅಂತ ಯೋಚನೆ ಮಾಡಬಹುದು. ಆದ್ರೆ ಸಿಂಹನಿಗೆ ಆ ಭಯ ಇಲ್ಲ, ಅದು ನೇರವಾಗಿ ಬೇಕಾದ್ರೆ ಹೋಗ್ಬೋದು. ಆದ್ರೂ ಸಿಂಹನಿಗೊಂದು ಅಭ್ಯಾಸ ಇದೆ, ಇಪ್ಪತ್ತು ಹೆಜ್ಜೆ ಮುಂದಕ್ಕೆ ಹೋದ ಕೂಡಲೇ ಒಂದ್ಸಲ ಕತ್ತನ್ನ ಹಿಂದೆ ತಿರುಗಿಸ್ಕೊಂಡು ಹೀಗೆ ನೋಡ್ಕೊಂಡು ಹೋಗುತ್ತೆ, ಮುಂದಕ್ಕೆ ಹೋಗುತ್ತೆ, ಅದು ಗಾಂಭೀರ್ಯವಾಗಿ ಹೋಗುತ್ತೆ. ಆದ್ದರಿಂದ ನಾವು ಸಿಂಹದ ಮರಿಗಳಂತೆ ಬದುಕಬೇಕು. ನಾವು ರಾಷ್ಟ್ರೀಯತೆಯನ್ನ, ಸಮಾನತ್ವವನ್ನ, ಆ ಒಂದು ಸಹೋದರ ಪ್ರೇಮವನ್ನ ಬೆಳೆಸಿಕೊಂಡು ಸಿಂಹದ ಮರಿಗಳಾಗಿ ಬದುಕಬೇಕು. ಈ ಮಾನಸಿಕ ಗುಲಾಮಗಿರಿತನ ಖಂಡಿತ ಒಳ್ಳೇದಲ್ಲ. ಪ್ರತಿಯೊಬ್ಬರು ಸಿಂಹದ ಮರಿಗಳಾಗಬೇಕು. ಸಿಂಹದ ಮರಿಗಳಾಗಿ ಬದುಕಬೇಕು ಅಂತಾದ್ರೆ ನಾವು ಕೂಡ ಏನಾದ್ರು ಮಾಡಬೇಕು, ಆ ಸಿಂಹದ ರೀತಿಯಲ್ಲಿ ಆತ್ಮಾವಲೋಕನ ಮಾಡಿಕೊಳ್ತಾ ಬದುಕಿನಲ್ಲಿ ಧಿರೋದಾತ್ತವಾಗಿರ್ತಕ್ಕಂತಹ ಗುಣಗಳನ್ನ ಬೆಳೆಸಿಕೊಂಡು, ಉನ್ನತವಾದ ಆದರ್ಶಗಳು, ಶ್ರೇಷ್ಠವಾದ ಮೌಲ್ಯಗಳು ಇರತಕ್ಕಂತಹ ಗುಣಗಳನ್ನ ಬೆಳೆಸಿಕೊಂಡು ನಾವು ಪರಿಪೂರ್ಣ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಬದುಕಬೇಕು. ಆದ್ದರಿಂದ ಆತ್ಮಾವಲೋಕನವೇ ಯಶಸ್ಸಿಗೆ ಮೂಲ ಸಾಧನ ಆಗಿದೆ. ಆದ್ದರಿಂದ ಈ ಮಾನಸಿಕ ಗುಲಾಮಗಿರಿತನವನ್ನ ಕಿತ್ತೊಗೆದು ಸಿಂಹದ ಮರಿಗಳಾಗಿ ನಮ್ಮ ಸಂಸ್ಕೃತಿಯ ಸಂರಕ್ಷಣೆ ಮತ್ತು ಸಂಘಟನೆಗಾಗಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿ, ಕಂಕಣಬದ್ಧರಾಗಿ ಕೆಲಸ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ನಾವು ತಯಾರಾಗಬೇಕು. ಆದ್ದರಿಂದ ಬದುಕಿನಲ್ಲಿ ಯಶಸ್ಸಿಗೆ ಮೂಲವಾದದ್ದು ಆತ್ಮಾವಲೋಕನ ಎನ್ನುವ ಅಂಶವನ್ನ ಮತ್ತೆ ಮತ್ತೆ ನಾವು ಒತ್ತಿ ಹೇಳ್ತಾ ಇದ್ದೇವೆ. ಹೇಗೆ ಅಂತ ಕೇಳಿದ್ರೆ, ಏರುತ್ತಲಿ ಜಾರುತ್ತಲಿ ಸಾಗುತಿಹ ಜೀವನದಿ, ನಿನಗೆ ನೀ ಗುರುವಾಗು ಸಚ್ಚಿದಾನಂದ. ಯಾವಾಗ ನಿಮ್ಮನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತೀರೋ ನಿಮಗೆ ನೀವೇ ಗುರುಗಳಾಗ್ತೀರಿ. ಇದು ನಿಜವಾದ ಗುರುತ್ವದ ಲಕ್ಷಣ. ನಿಮಗೆ ನೀವು ಗುರು ಆಗುವಂತ ಅಹಂಕಾರ ಅಂತ ಹೇಳ್ತಕ್ಕಂಥ ವಿಚಾರ ಅಲ್ಲ. ಎಷ್ಟೋ ವಿಚಾರಗಳಿಗೆ ನಿಮಗೆ ನೀವೇ ಗುರು.
ನಿಮಗೇ ಗೊತ್ತು ನಿಮ್ಮ ಒಳ ಹುಳುಕು, ನಿಮಗೇ ಗೊತ್ತು ನಿಮ್ಮ ದೌರ್ಬಲ್ಯಗಳು, ನಿಮಗೇ ಗೊತ್ತು ನಿಮ್ಮ ಬಲಹೀನ ಅಂಶಗಳು, ನಿಮಗೇ ಗೊತ್ತು ನಿಮ್ಮನ್ನ ಮೇಲೆತ್ತಕ್ಕಂತಹ ಪ್ಲಸ್ ಪಾಯಿಂಟ್ಗಳು. ಆದ್ದರಿಂದ ನಿಮಗೆ ಯಾವಾಗ ನೀವು ಗುರು ಆದ್ರೋ ಜೀವನದಲ್ಲಿ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಏರುತ್ತಲಿ ಜಾರುತ್ತಲಿ ಸಾಗುತಿಹ ಜೀವನದಿ ನಿನಗೆ ನೀ ಗುರುವಾಗು. ಏರ್ತಾ ಏರ್ತಾ ಇವತ್ತು ಏರ್ತಾ ಇದ್ದೇವೆ, ನಾಳೆ ಜಾರತ್ತೆ. This is the fact of our life. We want only pleasure, but we cannot avoid pain. ಅಲ್ವಾ? ಇವತ್ತು ಏರ್ತಾ ಇದೆ, ಏರ್ಮುಖವಾಗಿದೆ ಜೀವನ. ಏರು ಏರಿದ ಏರಿದ ಮೇಲೆ ಜಾರಲೇಬೇಕು. ಜಾರಿದ ನಂತರ ಆಗ ಮತ್ತೆ ದಿಗಿಲಾಗು ಬೇಡ. ನಾವು ಧೀರ ಕೇಸರಿಗಳು. ಭಾರತೀಯ ಸಂಸ್ಕೃತಿ ಹೇಳ್ತಾ ಇದೆ, ಧೀರ ಕೇಸರಿಗಳಾಗಿ ಬದುಕಬೇಕು, ಹೇಡಿಗಳಾಗಿ ಬದುಕುವುದಲ್ಲ, ಮನಸ್ತತ್ವವನ್ನು ಕೊಂದುಕೊಂಡು ಬದುಕುವುದಲ್ಲ, ಸ್ವಾಭಿಮಾನದಿಂದ ಸ್ವಾವಲಂಬಿಗಳಾಗಿ ನಾವು ಬದುಕಬೇಕು. ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ನಮಗೆ ದೈವ ಪ್ರೇಮ ಹೇಗಿದೆಯೋ, ದೈವ ನಂಬಿಕೆ ಹೇಗಿದೆಯೋ, ಅದೇ ರೀತಿ ರಾಷ್ಟ್ರ ಪ್ರೇಮವು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿರಬೇಕು. ಆದ್ದರಿಂದ ನಾವು ಹೇಗೆ ಬದುಕಬೇಕು ಅಂತ ಕೇಳಿದರೆ ಆತ್ಮಾವಲೋಕವನ್ನು ಮಾಡಿಕೊಂಡು ದಿ ಧೀರ ಕೇಸರಿಗಳಾಗಿ ಬಾಳಬೇಕು. ಏರುತ್ತಲಿ ಜಾರುತ್ತಲಿ, ಒಂದು ವೇಳೆ ಜಾರ್ತಾ ಇದ್ದೇವೆ, ಕಷ್ಟ ಬಂತು, ವಿಧಿ ಪೆಟ್ಟು ಕೊಡ್ತು, ವಿಧಿ ವಕ್ರಮಕ ತೋರಿಸ್ತಾ ಇದೆ, ಬಿರುಗಾಳಿ ಸುಂಟ್ರಗಾಳಿಯಾಗಿ ಬದುಕಿನಲ್ಲಿ ಬೀಸ್ತಾ ಇದೆ, ಆದರೂ ಧೈರ್ಯ ಕಳ್ಕೊಳ್ಬೇಡಿ, ಎದೆ ಗುಂದಬೇಡಿ. ಪ್ರತಿಯೊಂದು ಕೂಡ ಸಮಸ್ಯೆಯನ್ನು ಸವಾಲಾಗಿ ಸ್ವೀಕರಿಸಿ ಅದಕ್ಕೆ ಪರಿಷ್ಕಾರವನ್ನು ಮಾಡಿಕೊಂಡು ಮುಂದಕ್ಕೆ ಹೋಗಿ. ಹಿಮಾಲಯ ಪರ್ವತ ಇದ್ದರೂ ಕೂಡ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಮುಂದಕ್ಕೆ ಸಾಕ್ತೇನೆ ಅಂತ ಹೇಳ್ತಕ್ಕಂಥ ಆತ್ಮವಿಶ್ವಾಸ ನಿಮ್ಮಲ್ಲಿ ಸದಾ ಇರಲಿ. ಆದ್ದರಿಂದ ಏರುತ್ತಲಿ ಜಾರುತ್ತಲಿ ಸಾಗುತಿಹ ಜೀವನದಿ ನಿನಗೆ ನೀ ಗುರುವಾಗು ಸಚ್ಚಿದಾನಂದ. ಆದ್ದರಿಂದ ಈ ರೀತಿ ಬದುಕಿದಾಗ, ಮನುಷ್ಯ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಾಗ ಸಮಾಜದಲ್ಲಿ ಖಂಡಿತವಾಗಿಯೂ ಸದ್ಭಾವನೆಗಳು ಪ್ರತಿಯೊಂದು ಹೃದಯದಲ್ಲಿ ಜಾಗೃತವಾದಾಗ ಆ ಸಾಮರಸ್ಯ ಎನ್ನುವುದು ಬರ್ತದೆ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.